ರೇಣುಕಾಸ್ವಾಮಿಯನ್ನ ಟ್ರ್ಯಾಪ್ ಮಾಡಿದ್ದ ಪವಿತ್ರ ಗೌಡ. ಪಕ್ಕಾ ಪ್ಲಾನ್ ಮಾಡಿ ಟ್ರ್ಯಾಪ್ಗೆ ಬೀಳಿಸಿದ್ರು ಪವಿತ್ರ ಗೌಡ. ಹೇಗಿತ್ತು ಗೊತ್ತಾ ಪವಿತ್ರ ಖತರ್ನಾಕ್ ಐಡಿಯಾ? ರೇಣುಕಾಸ್ವಾಮಿಯನ್ನ ಕೊಲ್ಲಲು 6 ದಿನ ಸ್ಕೆಚ್ ಅನ್ನ ಹಾಕಿದ್ರು. ಪವಿತ್ರ ಪ್ಲಾನ್ಗೆ ಈ ಸಾಥ್ ಕೊಟ್ಟಿದ್ದೇ ಸಹಾಯಕ ಪವನ್. ಕಳೆದ ಫೆಬ್ರವರಿಯಲ್ಲೇ ಬಲೆಯನ್ನ ಹೆಣೆದಿದ್ದ ಪವಿತ್ರ ಗೌಡ. ರೇಣುಕಾಸ್ವಾಮಿ ಅಡ್ರೆಸ್ ತಿಳಿಯಲು ಚಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇನ್ಸ್ಟಾದಲ್ಲಿ ಚಾಟಿಂಗ್ ಅನ್ನ ಮಾಡ್ತಾ ಇದ್ದ ಪವಿತ್ರ ಗೌಡ. ಜೂನ್ 3ರಂದು ರೇಣುಕಾಸ್ವಾಮಿಯ ನಂಬರ್ ಅನ್ನ ಕೇಳಿದ್ರು ಪವಿತ್ರ. ಪವಿತ್ರ ಪಕ್ಕಾ ಟ್ರ್ಯಾಪ್ ಪ್ಲಾನ್. ಫೆಬ್ರವರಿಯಲ್ಲಿ ಪವಿತ್ರ ಗೌಡಗೆ ಮೆಸೇಜ್. ಫೆಬ್ರವರಿ ತಿಂಗಳಲ್ಲೇ ಪವಿತ್ರ ಗೌಡಗೆ ಮೆಸೇಜ್ ಹೋಗ್ತಾ ಇತ್ತು. ಇದೇ ವೇಳೆ ಮೆಸೇಜ್ ಅನ್ನ ಮಾಡ್ತಾ ದೊಡ್ಡ ಪ್ಲಾನ್ ಅನ್ನ ಮಾಡಿದ್ರು ಈ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ. ಅಶ್ಲೀಲ ಮೆಸೇಜ್ ಶುರು ಮಾಡಿದ್ದ ಸ್ವಾಮಿ. ಪವಿತ್ರ ಗೌಡಗೆ ಕೊಲೆಯಾದ ರೇಣುಕಾ ಸ್ವಾಮಿ ಅಶ್ಲೀಲ ಮೆಸೇಜ್ಗಳನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಮೆಸೇಜ್ ಅನ್ನ ಶುರು ಮಾಡಿದ್ದೇ ರೇಣುಕಾ ಸ್ವಾಮಿ. ಸಹಾಯಕ ಪವನ್ಗೆ ಪವಿತ್ರ ಗೌಡ ಮಾಹಿತಿ. ಯಾವಾಗ ಅಶ್ಲೀಲ ಸಂದೇಶಗಳು ಬರಲಿಕ್ಕೆ ಶುರುವಾಯಿತು ರೇಣುಕಾ ಸ್ವಾಮಿಯಿಂದ, ಇದರಿಂದ ರೊಚ್ಚಿಗೆದ್ದ ಪವಿತ್ರ ಗೌಡ ತನ್ನ ಸಹಾಯಕ ಆಗಿರುವಂತ ಪವನ್ಗೆ ಎಲ್ಲ ಮಾಹಿತಿಯನ್ನ ತಿಳಿಸ್ತಾರೆ. ರೇಣುಕಾ ಸ್ವಾಮಿಗೆ ಪಾಠ ಕಲಿಸಲು ಪ್ಲಾನ್. ಅಶ್ಲೀಲ ಮೆಸೇಜ್ಗಳು ಬಂದ ಬೆನ್ನಲ್ಲೇ ರೇಣುಕಾ ಸ್ವಾಮಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಅಂತ ದೊಡ್ಡ ಪ್ಲಾನ್ ಒಂದನ್ನ ಮಾಡ್ತಾರೆ. ಇದೇ ವಿಚಾರವನ್ನ ಪವಿತ್ರ ಗೌಡ ತನ್ನ ಸಹಾಯಕ ಪವನ್ಗೆ ತಿಳಿಸಿ ರೇಣುಕಾ ಸ್ವಾಮಿಯನ್ನ ಅವರ ಬಲೆಗೆ ಬೀಳಿಸಿಕೊಳ್ಳಲು ಮಹಾತಂತ್ರವನ್ನೇ ಮಾಡ್ತಾರೆ. ಡ್ರಾಪ್ your number ಎಂದು ಪವಿತ್ರ ಮೆಸೇಜ್. ಅಶ್ಲೀಲ ಮೆಸೇಜ್ ಬಂದ ಬೆನ್ನಲ್ಲೇ ದೊಡ್ಡ ಪ್ಲಾನ್ ಒಂದನ್ನ ಮಾಡ್ತಾರೆ. ಇದಕ್ಕಾಗಿನೇ ನಯವಾಗಿ ರೇಣುಕಾ ಸ್ವಾಮಿಯಿಂದ ತನ್ನ ಅಡ್ರೆಸ್ ನಂಬರ್ ಅನ್ನ ಪಡಿಬೇಕು ಅಂತ ಡ್ರಾಪ್ your number ಅಂತ ಪವಿತ್ರ ಮೆಸೇಜ್ ಮಾಡ್ತಾರೆ.
ನಿನ್ನ ನಂಬರ್ ಕೊಡು ಚಿನ್ನ ಎಂದಿದ್ದ ಸ್ವಾಮಿ. ಅಶ್ಲೀಲ ಮೆಸೇಜ್ ಮಾಡ್ತಿದ್ದ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ನಿನ್ನ ನಂಬರ್ ಕೊಡು ಚಿನ್ನ ಅಂತ ಮೆಸೇಜ್ ಮಾಡಿದ್ದ. ಸಹಾಯಕ ಪವನ್ ನಂಬರ್ ಕಳಿಸಿದ್ದ ಪವಿತ್ರ. ಯಾವಾಗ ರೇಣುಕಾ ಸ್ವಾಮಿಯಿಂದ ನಂಬರ್ ಕೊಡು, ಡ್ರಾಪ್ your number ಎನ್ನುವಂತ ಮೆಸೇಜ್ಗಳು ಬರಲಿಕ್ಕೆ ಶುರುವಾಯ್ತು, ಆಗ ತಮ್ಮ ಬಲೆಗೆ ರೇಣುಕಾ ಸ್ವಾಮಿಯನ್ನ ಬೀಳಿಸಿಕೊಳ್ಳಲು ದೊಡ್ಡ ಪ್ಲಾನ್ ಮಾಡ್ತಾರೆ. ಜೂನ್ 5 ರಾತ್ರಿ 9:30ಕ್ಕೆ ಪವಿತ್ರಾಗೆ ಕಾಲ್ ಮಾಡಿದ್ದ ಸ್ವಾಮಿ. ನಂಬರ್ ಪಡಿತಿದ್ದಂತೆ ಜೂನ್ 5ರಂದು ರಾತ್ರಿ ಸುಮಾರು 9:30ಕ್ಕೆ ಪವಿತ್ರಾಗೆ ಸ್ವಾಮಿ ಕಾಲ್ ಮಾಡಿದ್ದ. ಇನ್ನು ಪವನ್ ನಂಬರ್ಗೆ ಬಂದಿದ್ದ ಕಾಲನ್ನ ಪವಿತ್ರ ಸ್ವೀಕಾರ ಮಾಡ್ತಾಳೆ. ಸ್ವಾಮಿಗೆ ಅನುಮಾನ ಬಾರದೆಂದು ಪವಿತ್ರ ಎಚ್ಚರಿಕೆ. ಇಷ್ಟು ದೊಡ್ಡ ಪ್ಲಾನ್ಗೆ ರೇಣುಕಾ ಸ್ವಾಮಿ ನಿಧಾನವಾಗಿ ಬೀಳ್ತಿದ್ದಂತೆ ಸ್ವಾಮಿಗೆ ಅನುಮಾನ ಬಾರದಂತೆ ಪವಿತ್ರ ಎಚ್ಚರಿಕೆ ವಹಿಸ್ತಾಳೆ. ಈ ಫೋನ್ ಕಾಲ್ ಬಳಿಕ ಸ್ವಾಮಿ ಜೊತೆ ಪವನ್ ಚಾಟಿಂಗ್, ನಂಬರ್ಗಳು ಎಕ್ಸ್ಚೇಂಜ್ ಆದ್ವು. ಇನ್ನು ಫೋನ್ ಕರೆ ಕೂಡ ಆಯ್ತು. ಇವೆಲ್ಲ ಆದ್ಮೇಲೆ ಪವಿತ್ರ ಗೌಡ ಸಹಾಯಕ ಪವನ್ ಜೊತೆ ರೇಣುಕಾ ಸ್ವಾಮಿಯ ಚಾಟಿಂಗ್ ಶುರುವಾಗುತ್ತೆ. ಈ ಚಾಟಿಂಗ್ಗೆ ಕೊನೆಗೆ ಬೆಂಗಳೂರಿನ ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯ ಭೀಕರ ಕೊಲೆಯಾಗುತ್ತೆ. ಒಟ್ಟಲ್ಲಿ ಪವಿತ್ರ ಪಕ್ಕಾ ಟ್ರ್ಯಾಪ್ ಪ್ಲಾನ್ಗೆ ರೇಣುಕಾ ಸ್ವಾಮಿ ಬಲಿಯಾದ.